ನಿಮ್ಮಲ್ಲಿ ಇಂಕ್ ಕಡಿಮೆ ಅಥವಾ ಇಲ್ಲದೇ ಇದ್ದರೆ ಇಂಕ್ ಟ್ಯಾಂಕ್ಗಳನ್ನು ತುಂಬಲು ಈ ಕ್ರಮಗಳನ್ನು ಅನುಸರಿಸಿ. ಇಂಕ್ ಟ್ಯಾಂಕ್ ಲಿಡ್ ತೆರೆಯಿರಿ ಮತ್ತು ನೀವು ತುಂಬಲಿರುವ ಟ್ಯಾಂಕ್ನ ಪ್ಲಗ್ ತೆಗೆದುಹಾಕಿ. ನಿಮ್ಮ ರೀಫಿಲ್ ಬಾಟಲ್ ತೆಗೆದುಕೊಳ್ಳಿ. ಬಾಟಲ್ ಅಲುಗಾಡಿಸಬೇಡಿ. ಕ್ಯಾಪ್ ತಿರುಗಿಸಿ ಮತ್ತು ಸೀಲ್ ತೆಗೆದುಹಾಕಿ. ನಂತರ ಕ್ಯಾಪ್ ಅನ್ನು ಮತ್ತೆ ಹಾಕಿರಿ. ಲಿಡ್ ತೆರೆಯಲು ಫ್ಲಿಪ್ ಮಾಡಿ ಮತ್ತು ಬಾಟಲ್ ಅನ್ನು ಬಗ್ಗಿಸಿ, ಆದರೆ ಅದನ್ನು ಒತ್ತಬೇಡಿ. ಬಾಟಲ್ ಅನ್ನು ಕೆಳಗೆ ಒತ್ತಿರಿ ಮತ್ತು ಟ್ಯಾಂಕ್ ರೀಫಿಲ್ ಮಾಡಿ. ನೀವು ತುಂಬುತ್ತಿರುವಾಗ ಟ್ಯಾಂಕ್ ಅನ್ನು ಗಮನಿಸಲು ಮರೆಯಬೇಡಿ. ಇಂಕ್ ತುಂಬುವ ಗೆರೆಯನ್ನು ಮೀರಬೇಡಿ. ಒಮ್ಮೆ ಅದು ಗೆರೆಯನ್ನು ತಲುಪಿದಲ್ಲಿ, ಬಾಟಲ್ ತೆಗೆಯಿರಿ ಮತ್ತು ಕ್ಯಾಪ್ನಿಂದ ಮುಚ್ಚಿರಿ. ಹೆಚ್ಚುವರಿ ಇಂಕನ್ನು ಮುಂದಿನ ಬಾರಿಗೆ ಉಳಿಸಿ. ಪ್ಲಗ್ ಸ್ಥಾನಾಂತರಿಸಿ, ನಂತರ ಲಿಡ್ ಅನ್ನು ಮುಚ್ಚಿರಿ.